ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ, ಬಲವಂತನ ಕಂಡೀರ, ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ. ಅಂಜನೆಯುದರದಿ ಜನಿಸಿತು ಕೂಸು, ರಾಮರ ಪಾದ ಕೆರಗಿತು ಕೂಸು. ಅಂಜನೆಯುದರದಿ ಜನಿಸಿತು ಕೂಸು, ರಾಮರ ಪಾದ ಕೆರಗಿತು ಕೂಸು. ಸೀತೆಗೆ ಉಂಗುರ ಕೊಟ್ಟಿತು ಕೂಸು, ಲಂಕಾಪುರವನ್ನೇ ಸುಟ್ಟಿತು ಕೂಸು. ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ. ಬಂಡಿಯನ್ನವ ನುಂಡಿತು ಕೂಸು, ಬಕನ ಪ್ರಾಣವ ಕೊಂದಿತು ಕೂಸು. ಬಂಡಿಯನ್ನವ ನುಂಗಿತು ಕೂಸು, ಬಕನ ಪ್ರಾಣವ ಕೊಂದಿತು ಕೂಸು. ವಿಷದ ಲಡ್ಡುಗೆಯ ಮೆದ್ದಿತು ಕೂಸು, ಮಡದಿಗೆ ಪುಷ್ಪವ ಕೊಟ್ಟಿತು ಕೂಸು. ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ. ಮಾಯವೆಲ್ಲವ ಗೆದ್ದಿತು ಕೂಸು, ಮಧ್ವಮತವನುದ್ಧರಿಸಿತು ಕೂಸು. ಮಾಯವೆಲ್ಲವ ಗೆದ್ದಿತು ಕೂಸು, ಮಧ್ವಮತವನುದ್ಧರಿಸಿತು ಕೂಸು. ಪುರಂದರ ವಿಠಲನ ದಯದಿಂದ ಕೂಸು, ಪುರಂದರ ವಿಠಲನ ದಯದಿಂದ ಕೂಸು, ಸುಮ್ಮನೆ ಉಡುಪಿಲಿ ನಿಂತಿತು ಕೂಸು. ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ. ಬಾಲನ ಕಂಡೀರ, ಬಲವಂತನ ಕಂಡೀರ, ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ.